hareraama. ಇಂದಿನ ಶುಭ ದಿನದಲ್ಲಿ ಇಲ್ಲಿ ಒಂದು ಸೇರಿರುವ ಎಲ್ಲ ಪುಣ್ಯ ಜೀವಿಗಳಿಗೆ ಆಶೀರ್ವಾದಗಳನ್ನು ಮೊದಲಾಗಿ ನೀಡ್ತಾ ಇದ್ದೇವೆ. ಅದು ಒಂದು ಕತ್ತೆಯ ಕತೆ. ಕತ್ತೆಯೊಂದು ಆಯತಪ್ಪಿ ಅಕಸ್ಮಾತ್ತಾಗಿ ಪಾಳು ಬಾವಿಯಲ್ಲಿ ಬಿದ್ದುಬಿಟ್ಟಿತು. ಮೇಲೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ಸಾಧ್ಯ ಇದ್ದಿದ್ದು ಒಂದು ಮಾತ್ರ, ಅದು ಕೂಗ್ಕೊಳ್ಳೋದು. ಅದನ್ನು ಬಿಟ್ಟು ಇನ್ನೇನು ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ಬಹಳ ವಿಕಾರವಾಗಿ ಕೂಗ್ಕೊಳ್ತಂತೆ, ಬಹಳ ಹೊತ್ತು ಕೂಗ್ಕೊಳ್ತಾ ಇತ್ತು. ಯಜಮಾನನಿಗೆ ಕೇಳ್ತು, ಕತ್ತೆ ಮಾಲೀಕನಿಗೆ ಕತ್ತೆ ಕೂಗುವ ಧ್ವನಿ ಕೇಳ್ತು. ಬಂದು ನೋಡ್ತಾನೆ, ಬಿದ್ದುಬಿಟ್ಟಿದೆ ಕೆಳಗೆ. ಮಾಲೀಕನ ನೋಡೋದಕ್ಕೂ ಒಂದು ಸ್ವಲ್ಪ ಸಮಾಧಾನ ಆಯಿತು, ಏನಾದ್ರು ದಾರಿ ಮಾಡ್ಬೋದು, ತನ್ನನ್ನು ಬಚಾವ್ ಮಾಡ್ಬೋದು ಎನ್ನುವ ಆಶೆ ಕತ್ತೆಗೂ ಮೂಡಿತು. ಆತನು ಬಹಳ ತಲೆ ಕೆಡಿಸ್ಕೊಂಡಂತೆ, ಹೇಗೆ ಕತ್ತೆಯನ್ನು ಬಾವಿಯಿಂದ ಮೇಲೆ ಕೆತ್ತುವಂಥದ್ದು ಅಂತ. ಏನು ಉಪಾಯ ಹೊಳೆಯಲಿಲ್ಲ. ಕೊನೆಗೊಂದು ತೀರ್ಮಾನ ಮಾಡ್ತಾನೆ. ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೀತಾನೆ, ಕೆಲಸದವ್ರನ್ನೂ ಕರೀತಾನೆ, ಮಣ್ಣು ಹಾಕಲಿಕ್ಕೆ ಶುರು ಮಾಡ್ತಾನೆ ಬಾವಿಗೆ. ಏನಪ್ಪ ಉದ್ದೇಶ ಅಂದರೆ, ಬಾವಿಯು ಹಾಳಿ ಬಿದ್ದು ಹೋಗಿದೆ, ಹೇಗಾದರೂ ಮುಚ್ಚಬೇಕು. ಕತ್ತೆಗೂ ವಯಸ್ಸಾಗಿದೆ, ಅದು ಮೇಲೆ ಬಂದು ಅದಕ್ಕೆ ಭಾಳ ಪ್ರಯೋಜನಕ್ಕೆ ಬರುವಂಥದ್ದು ಏನಿಲ್ಲ, ಸುಮ್ಮನೆ ಖರ್ಚು ಅಷ್ಟೇ ಹೊರತು ಉಪಯೋಗ ಏನೂ ಇಲ್ಲ. ತಗೊಳ್ಳೋಷ್ಟು ತಗೊಂಡಾಗಿದೆ ಉಪಯೋಗವನ್ನು. ಹಾಗಾಗಿ ಕತ್ತೆ ಬಾವಿಯಲ್ಲಿ ಇದ್ದಾಗಿಯೇ ಮುಚ್ಚಿಬಿಟ್ರೆ ಅದನ್ನು, ಎರಡೂ ಸಮಸ್ಯೆ ಒಟ್ಟಿಗೆ ಪರಿಹಾರ ಆಯಿತು ಎಂಬ ಭಾವನೆ ಅವನದ್ದು ಅಂತ. ಅದು ಅರ್ಥ ಆದಾಗ ಕತ್ತೆ ಬಹಳ ದುಃಖ ಪಟ್ಕೊಳ್ತಂತೆ ಒಂದು ಸಾರಿ, ಮತ್ತು ಬಹಳವಾಗಿ ರೋದನೂ ಮಾಡ್ತಂತೆ. ಕೇಳೋರು ಯಾರು? ಹಾಗಾಗಿ ಕಸ ಕಡ್ಡಿ ಮಣ್ಣು ಕೆಸರು ಅಲ್ಲಿ ಏನಿದೆಯ ಮೇಲೆ ಅದೆಲ್ಲವನ್ನೂ ಬಾವಿ ತುಂಬೋಕೆ ಶುರು ಮಾಡಿದ್ರು, ಮಣ್ಣು ಹಾಕೋಕೆ ಶುರು ಮಾಡಿದ್ರು. ಸ್ವಲ್ಪ ಹೊತ್ತು ಅದು ದುಃಖ ಪಟ್ಟಿದ್ದು ಹೋದು ಕತ್ತೆ. ಆಮೇಲೆ ಏನೋ ಒಂದು ದಾರಿ ಕಂಡುಕೊಂಡ ಹಾಗೆ ಇದೊಂದು ಏನಪ್ಪ ಅಂದರೆ, ಪ್ರತಿ ಸಾರಿ ಮೇಲಿಂದ ಅದರ ಮೇಲೆ ಕೆಸರು ಕೊಳಕು ಮಣ್ಣು ಬಿದ್ದಾಗಲೂ ಒಂದು ಸಾರಿ ಮೈ ಕೊಡುವುದಂತೆ ಅದು ಅದರ ಮೇಲೆ ನಿಂತ್ಕೊಂಡ್ಬಿಡೋದು. ಮತ್ತೆ ಮೈ ಮೇಲೆ ಬಿದ್ದ ಕೆಸರು ಕೊಳಕು ಅದನ್ನೇನು ಅದನ್ನ ಕೆಳಗೆ ಹಾಕ್ಕೊಂಡು ಅದನ್ನು ಕೊಡವಿ ಅದನ್ನು ಬೀಳಿಸಿ ಒಂದು ಹೆಜ್ಜೆ ಮೇಲೆ ಒಂದು ಹೆಜ್ಜೆ ಮುಂದೆ ಅಂತ ಹೀಗೆ ಮಾಡ್ತಾ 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 ಬಾವಿ ತುಂಬಿ ಬಂದಾಗ ಅದು ಆರಾಮಾಗಿ ಬಾವಿಯಿಂದ ಹೊರಗೆ ನೆಗೆದು ಯಜಮಾನನಿಗೆ ಒಂದು ಧನ್ಯವಾದ ಹೇಳಿ ಹೋಗ್ತಾ ಇತ್ತಂತೆ ತನ್ನ ತನ್ನ ದಾರಿಯನ್ನು ಹೇಳೋದು ತಾನು ಅಂತ. ಒಂದು ಸಣ್ಣ ಒಂದು ಕಥೆ. ಕತೆಗೂ ಕತೆಗೂ ಒಂದು ಒತ್ತಕ್ಷರ ಮಾತ್ರ ವ್ಯತ್ಯಾಸ, ಹೆಚ್ಚಿಗೆ ವ್ಯತ್ಯಾಸ ಏನೂ ಇಲ್ಲ ನೋಡಿ ಅಂತ. ಅಷ್ಟು ಒಳ್ಳೆಯ ಕಥೆ ಅಂತಿದು ಅಂತೆ. ಯಾಕೆಂದರೆ ಇದು ನೋಡೋದಕ್ಕೆ ಕತೆ ಕತೆ, ಆದರೆ ನಿಜವಾಗಿ ನಮ್ಮೆಲ್ಲರ ಕಥೆ. ಈಗ ಸಮಾಜ ನಾವು ಯಾರ ಮೇಲೆಯೂ ಹೂ ಮಳೆ ಕರೆಯೋದಿಲ್ಲ.
ಅದರ ಬದಲಿಗೆ ಸಮಾಜ ನಮ್ಮ ಮೇಲೆ ಕೆಸರು, ಕೊಳಕೋ, ಮಣ್ಣು ಇದನ್ನೇ ಹಾಕೋದು ಹೊರತು ತಾನು ತಾನಾಗಿ ಸಮಾಜ ಯಾರ ಮೇಲೂ ಈವರೆಗೆ ಹೂಮಳೆಗರೆದದಿಲ್ಲ ಅಂತ. ಸೀತೆ ಅಂತ ಸೀತೆಗೆ ಸಮಾಜದಿಂದ ಬಂದಿದೆಯೇನಂದರೆ ಅಪವಾದ ಮಾತ್ರ, ಬೇರೆ ಏನೂ ಅಲ್ಲ ಅಂತ. ಹಾಗಾಗಿ ಇದು ಯಾವ ಕಾಲದಲ್ಲಿಯೂ ಎಲ್ಲರಿಗೂ ಇರುವಂಥ ವಿಷಯ ಅಂತ. ಹಾಗಂತ ನಾವು ವ್ಯಥೆ ಪಟ್ಕೊಂಡು ಕೂತು ಪ್ರಯೋಜನ ಏನೂ ಇಲ್ಲ ಅಂತ. ನಮ್ಮ ಮೇಲೆ ಸಮಾಜ ಕೆಸರು ಎರಚಿದಾಗ, ಮಣ್ಣು ಹಾಕಿದಾಗ, ನಮ್ಮನ್ನು ಪಾಳುಬಾವಿಯಲ್ಲಿ ಹೂತು ಹಾಕಲಿಕ್ಕೆ ಜನ ಪ್ರಯತ್ನ ಪಟ್ಟಾಗ ನಾವು ಅದನ್ನು ಕೊಡವಿ, ನಮ್ಮ ಮೇಲೆ ಬಿದ್ದ ಒಂದು ಕೆಸರು ಅಥವಾ ಆ ಸನ್ನಿವೇಶವನ್ನು ಕೊಡವಿ ಒಂದು ಹೆಜ್ಜೆ ಮುಂದಿಡು, ಒಂದು ಹೆಜ್ಜೆ ಮೇಲಿಡು ಅಂತ. ಹೀಗೆ ಮಾಡ್ತಾ ಇದ್ದರೆ ಎಂಥ ಪಾಳುಬಾವಿಲಿದ್ರೂ ಹೊರಗೆ ಬರ್ಬೋದು ಒಂದು ದಿವಸ ಅಂತ. ಅದು ಒಂದೇ ಹೆಜ್ಜೆಗಾಗುವಂಥದ್ದಲ್ಲ ಇದು. ಇದನ್ನು ಅಭ್ಯಾಸವಾಗಿ ಇಟ್ಕೊಂಡ್ರೆ ಇಂದಲೇ ನಾಳೆ ನಾವು ಮೇಲೆ ಬಂದೇ ಬರ್ತೇವೆ ಮತ್ತು ಬಾವಿಯಿಂದ ಹೊರಗೆ ಬರ್ತೇವೆ. ಇಲ್ಲ ಅಂದರೆ ನಾವು ಆಘಾತಕ್ಕೊಳಗಾಗಿ ಛೇ ಹೀಗಾಯ್ತಲ್ಲ, ಸಮಾಜ ಹೀಗೆ ಮಾಡ್ತಲ್ಲ ಅಂತ ವ್ಯಥೆ ಪಟ್ಕೊಂಡು ನಿಂತ್ಕೊಂಡ್ರೆ ನಮ್ಮನ್ನು ಸಮಾಜ ಮುಚ್ಚಿಬಿಡ್ತದೆ. ಸಮಾಜ ಅಂದರೆ ಏನು? ನಮ್ಮ ಪಾಪಕರ್ಮವೇ ನಮಗೆ ಕಷ್ಟವನ್ನು ಕೊಡುವಂಥದ್ದು ಅಂತ. ಅವರಿವರನ್ನು ದೂರಿ ಪ್ರಯೋಜನ ಏನೂ ಇಲ್ಲ. ನಮಗೆ ಯಾರಂದ್ರಾದರೂ ಕೇಡಾಯಿತು ಅಂದರೆ ಅದಕ್ಕೇನರ್ಥ ಅಂದರೆ ಅಂಥದ್ದೊಂದು ತಪ್ಪಿನ ಕೆಲಸವನ್ನು ಯಾವಾಗಲೂ ಮಾಡಿರುತ್ತೆ ನಾವು. ಈ ಜನ್ಮದಲ್ಲಿ ಅಲ್ಲದೆ ಇದ್ದರೆ ಇನ್ಯಾವುದೋ ಜನ್ಮದಲ್ಲಿ ಮಾಡಿರ್ಬೋದು. ಅಂತೂ ತಪ್ಪಿಲ್ಲದೆ ದುಃಖವಿಲ್ಲ ಅಂತ. ಎಲ್ಲೋ ತಿಳಿದೋ ತಿಳಿಯದೋ ಜನ್ಮಾಂತರದಲ್ಲಿ ಮಾಡಿದ ಪಾಪದ ಫಲವಾಗಿ ನಮಗೆ ದುಃಖಗಳು ಕಷ್ಟಗಳು ಬರುವಂಥದ್ದು ಅಂತ. ಹಾಗಾಗಿ ನಮ್ಮ ಬದುಕು ನಮ್ಮ ಮೇಲೆ ಕೆಸರೆರಚುವಾಗ ಅದನ್ನು ಮೀರಿ ನಿಲ್ಲುವ ಛಾತಿ, ಅದನ್ನೇ ಕಾಲ ಕೆಳಗೆ ಹಾಕಿ ಅದನ್ನು ಮೆಟ್ಟಿ ನಿಲ್ತಕ್ಕಂಥ ಒಂದು ಎದೆಗಾರಿಕೆ ನಮಗಿರಬೇಕು. ನಮ್ಮ ಮೇಲೆ ಎಸೆದ ಕಲ್ಲುಗಳನ್ನೇ ಸಾಮಗ್ರಿನ ಮಾಡಿಕೊಂಡು ನಾವು ಕೋಟೆ ಕಟ್ಟುವಂತೆ ಆಗಬೇಕು, ನಾವು ನಮ್ಮ ಭವನ ಕಟ್ಟುವಂತೆ ಆಗಬೇಕು. ಅಂಥ ಪಾಠವನ್ನು ಈ ಕಥೆ ಹೇಳುವಂಥದ್ದು. ಮೊದಲನೇದಾಗಿ ನಾವು ನಿರೀಕ್ಷೆ ಮಾಡಬಾರ್ದು. ಏನಾಗ್ತದೆ ಅಂದರೆ ಪ್ರತಿಯೊಬ್ಬರೂ ಕನಸು ಕಾಣ್ತಾರೆ, ಪ್ರತಿಯೊಬ್ಬರೂ ಕಲ್ಪನೆ ಮಾಡ್ಕೊಳ್ತಾರೆ, ಎಲ್ಲರೂ ನನಗೆ ಒಳ್ಳೇದು ಮಾಡ್ತಾರೆ, ಎಲ್ಲರಿಂದ ನನಗೆ ಶ್ರೇಯಸ್ಸೇ ಒಳ್ಳೆ ಮಾತೇ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡಿಬಿಡ್ತೇವೆ. ನಾವು ಆ ನಿರೀಕ್ಷೆಯ ದೊಡ್ಡ ಕಷ್ಟವನ್ನು ಕೊಡುವಂಥದ್ದು ಅಂತ ಹಾಗಾಗೋದಿಲ್ಲ, ಯಾರಿಗೂ ಹಾಗಾಗೋದಿಲ್ಲ. ಸಾಕ್ಷಾತ್ ದೇವರೇ ಈ ಲೋಕಕ್ಕೆ ಬಂದರೂ ಕೂಡ ಅವನು ಎಂಥ ಒಳ್ಳೆಯ ಕೆಲಸ ಮಾಡಿದರೂ ಕೂಡ ಇದು ಹಾಗೇ ಆಗ್ತದೆ. ಕೆಸರೆರಚುವ ಕೆಲಸ ನಡೆದೇ ನಡೀತದೆ. ಅಲ್ಲಿ ನಮಗೆ ಅದು ಆ ನಿರೀಕ್ಷೆ ಮೊದಲು ಬೇಕು ಅಂತ. ಈಗ ಕತ್ತೆ ತನ್ನ ಮೇಲೆ ಹೂಮಳೆಗರಿತಾರೆ ಅಂತ ಅನ್ಕೋಬಾರ್ದು, ಅದು ನಿರೀಕ್ಷೆ ಮಾಡಬೇಕು, ಅದಕ್ಕೆ ಅರ್ಥ ಆಗಬೇಕು. ಹಾಗೆ ನಮಗೂ ಕೂಡ ನಿರೀಕ್ಷೆ ಮಾಡಬೇಕು, ನಾವು ಅರ್ಥ ಆಗಬೇಕು ನಮಗೆ ಅಂತ. ಅಂದರೆ ಎಲ್ಲವೂ ನಮಗೆ ಹೂವಿನ ಹಾದಿಯಾಗಿರೋದಿಲ್ಲ ಜೀವನ ಎಂಬುದು ನಮಗೆ ಗೊತ್ತಿದ್ದು, ಕಷ್ಟ ಬರಬಹುದು ಅಂತ ನಿರೀಕ್ಷೆ ಮಾಡಿ ಮನಸ್ಸನ್ನು ಗಟ್ಟಿ ಮಾಡಿದಾಗ ಬಂದ ಕಷ್ಟವನ್ನು ಎದುರಿಸೋ ಶಕ್ತಿ ಬರ್ತದೆ. ಅದಲ್ಲದೆ ಸುಖವೇ ಬರ್ತದೆ ಅಂತ ನಿರೀಕ್ಷೆ ಮಾಡಿದರೆ ಕಷ್ಟ ಬಂದಾಗ ನಾವು ಕಂಗೆಡ್ತೇವೆ, ಕೈಕಾಲು ಬಿಡ್ತೇವೆ, ಧೃತಿಯನ್ನು ಕಳ್ಕೊಳ್ತೇವೆ, ನಮಗೆ ಎದುರಿಸೋ ಛಾತಿ ಇರೋದಿಲ್ಲ ಆಮೇಲೆ. ಹಾಗಾಗಿ ಮೊದಲನೇದಾಗಿ ನಿರೀಕ್ಷೆ ಮಾಡೋದು, ಕೇಡನ್ನು ನಿರೀಕ್ಷೆ ಮಾಡು, ಒಳಿತಿಗಾಗಿ ಪ್ರಯತ್ನ ಪಡು, ಆದರೆ ಕೇಡನ್ನು ನಿರೀಕ್ಷೆ ಮಾಡು, ಕೇಡು ಬಂದಾಗ ಧೈರ್ಯವಾಗಿ ಎದುರಿಸು, ಅದನ್ನೇ ಮೆಟ್ಲಾಗಿ ಮಾಡಿಕೊಂಡು ಮೇಲಕ್ಕೇರು. ಅದು ಜೀವನ ನಮಗೆ ಕಲಿಸುವಂಥ ಒಂದು ಪಾಠ. ಹಾಗಾಗಿ ಅದು ಇಂದಿನ ಶ್ರೀ ಸಂದೇಶ ಎಂಬುದಾಗಿ ನೆನಪಿಸಿಕೊಂಡು, ನಿಮಗೆಲ್ಲರಿಗೂ ಯಾರೂ ಜೀವನದಲ್ಲಿ ಎಲ್ಲವೂ ಸುಖ ಅಂತನ್ನೋರು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಬಂದ ಎಲ್ಲ ಕಷ್ಟಗಳು ನಿಮಗೆ ಮೇಲೆ ಇರುವ ಮೆಟ್ಟಿಲಾಗಿ ಪರಿಣಮಿಸಲಿ ಎಂಬ ಆಶೀರ್ವಾದವನ್ನು ನಿಮಗೆಲ್ಲರಿಗೂ ಮಾಡ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
Gokarna ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ.